Hello guys, R C B ಗೆಲುವಿಗೆ ಇದೆ ಕಾರಣ. R C B versus D C ಪಂದ್ಯ ಈಗ ಮುಕ್ತಾಯವಾಗಿದೆ. ಈ ಒಂದು ಪಂದ್ಯ ನಮ್ಮ ಆರ್ ಸಿ ಬಿ ಗೆದ್ದುಕೊಂಡಿದೆ. ಅಂದರೆ ಒನ್ ಏಯ್ಟಿ ಸೆವೆನ್ ನಮ್ಮ ಆರ್ ಸಿ ಬಿ ತಂಡ ಮೊದಲು ಬ್ಯಾಟ್ ಮಾಡಿ ಹೊಡೆದಿತ್ತು. ಬಟ್ ಒನ್ ಏಯ್ಟಿ ಟಾರ್ಗೆಟನ್ನು ಕೂಡ ಇಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ಗೆ ನೀಡಿತ್ತು. ಡೆಲ್ಲಿ ಕ್ಯಾಪಿಟಲ್ಸ್ ಕೇವಲ ನೂರ ನಲವತ್ತಿಗೆ ಆಲ್ಔಟ್ ಆಗಿ ನಮ್ಮ ಆರ್ ಸಿ ಬಿ ತಂಡ ಒನ್ ಬೈ ಫೋರ್ಟಿ ಸೆವೆನ್ ಅಂತ ಹೇಳ್ಬೋದು. ಇನ್ನು ಆರ್ ಸಿ ಬಿ ಗೆಲುವಿಗೆ ಏನು ಕಾರಣ ಅಂದ್ಕೊಳ್ಳೋದಾದರೆ ಇಲ್ಲಿ ನೋಡ್ಬೋದು. ಮೊದಲಿಗೆ ಬಾಲಿಂಗ್ ಮಾಡಿದಂಥ ನಮ್ಮ ಆರ್ ಸಿ ಬಿ ತಂಡ ಪವರ್ ಪ್ಲೇನಲ್ಲಿ ನಾಲ್ಕನೇ ಬಾಲ್ಗೆ David Warner ಅವರ ವಿಕೆಟ್ ಕೂಡ ಪಡಿತಾರೆ. ಅದು ಸ್ವಪ್ನಿಲ್ ಸಿಂಗ್ ಅಂತ ಹೇಳ್ಬೋದು. ಅದೇ ಥರ ಎರಡನೇ ಮೂರನೇ ಓವರ್ನಲ್ಲಿ ಕೂಡ ನಮ್ಮ ಆರ್ ಸಿ ಬಿ ತಂಡ ಬ್ಯಾಕ್ ಟು ಬ್ಯಾಕ್ ಎರಡು ವಿಕೆಟ್ ಪಡೆಯುತ್ತೆ. ಅಂದರೆ ಅಭಿಷೇಕ್ ಪೊರೆಲ್ ಅವರ ವಿಕೆಟ್ ಪಡೆಯೋದ್ರ ಮೂಲಕ yash dayal ಅವರು ಆರ್ ಸಿ ಬಿಗೆ ಎರಡನೇ ವಿಕೆಟ್ ತಂದುಕೊಟ್ರು. ಬಟ್ ಅದೇ ಥರ ಇಲ್ಲಿ ಮೂರನೇ ವಿಕೆಟ್ ಕೂಡ ಎರಡನೇ ಬಾಲ್ಗೆ ಬಿತ್ತು. ಅದೇನಪ್ಪ ಅಂದರೆ ಜೇಕ್ ಫ್ರೇಸರ್ ಮ್ಯಾಕ್ಗರ್ಕ್ ಅವರ ವಿಕೆಟ್ ಏನಪ್ಪ ಅಂದರೆ ತುಂಬ ಇಂಪಾರ್ಟೆಂಟ್ ವಿಕೆಟ್. ಯಾಕಂದರೆ ಅವರು ಎಲ್ಲ ಬಾಲ್ ಕೂಡ ಇಲ್ಲಿ ಸಿಕ್ಸ್ ಹೊಡಿತಿದ್ರು. ಹೀಗಾಗಿ ಅವರ ವಿಕೆಟ್ ಪಡೆದರ ಮೂಲಕ R C B back to back wicket ಪಡೆದು ಈಗ ಕಮ್ಬ್ಯಾಕ್ ಮಾಡಿ ಈ ಒಂದು ಪಂದ್ಯ ಗೆದ್ದಿದೆ. ಬಟ್ ನಮ್ಮ ಆರ್ ಸಿ ಬಿ ತಂಡ ಈಗ ಫಸ್ಟ್ ಹಾಫ್ನಲ್ಲಿ ಯಾವುದೇ ತರಹದ ಮ್ಯಾಚ್ಗಳನ್ನು ಅಷ್ಟೊಂದು ಗೆದ್ದಿರಲಿಲ್ಲ. ಬಟ್ ಸೆಕೆಂಡ್ ಹಾಫ್ನಲ್ಲಿ back to back five match ಗೆಲ್ಲೋದ್ರ ಮೂಲಕ ಪ್ಲೇ ಆಫ್ ಆಸೆ ಇನ್ನೂ ಕೂಡ ಉಳಿದಿದೆ ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.